ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮಗೆ ಸೂಪರ್ ಆಗಿರುವ ರಿಂಗ್ ಟೋನ್ಗಳನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ನಿಮಗೆ ಕನ್ನಡದಲ್ಲಿ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ಆಗಿರ್ಬೋದು, ನಿಮಗೆ ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸೂಪರ್ ಆಗಿರುವ ನಿಮಗೆ ರಿಂಗ್ ಟೋನ್ಗಳು ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮ್ಗೆ ಇದರಲ್ಲೂ ಕೂಡ ನಿಮಗೆ ವಾಲ್ಪೇಪರ್ ಕೂಡ ಇರುತ್ತೆ ಸ್ನೇಹಿತರೆ, ಅವುಗಳನ್ನ ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾದರೆ ಆ ಒಂದು ವೆಬ್ಸೈಟ್ ಯಾವುದಂತ ನಿಮಗೆ ಹೇಳುವ ಮೊದಲು
ಇನ್ನು ಈ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಕನ್ನಡದಲ್ಲಿ ಟೆಕ್ನಾಲಜಿ ಹಾಗೂ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋವನ್ನು ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಸ್ನೇಹಿತರೆ, ಅದಕ್ಕಾಗಿ ಏನಿಲ್ಲ ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಆ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಆ ಒಂದು ವೆಬ್ಸೈಟನ್ನು ನೀವು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ನಿಮಗೆ ಪಕ್ಕದಲ್ಲಿ ವಾಲ್ಪೇಪರ್ ನೋಡ್ತಿರ್ಬೋದು, ringtones, ಹಾಗೆ ಲೈವ್ ವಾಲ್ಪೇಪರ್ಸ್, ಅದೇ ನಿಮಗೆ ವಾಲ್ಪೇಪರ್ ಮೇಕರ್ ಅಂತಿರುತ್ತೆ. ಇವೆರಡು ಆಪ್ಷನ್ ನಿಮಗೆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗೆ ಅದು ಯೂಸ್ ಆಗುತ್ತೆ. ನಿಮಗೆ ವಾಲ್ಪೇಪರ್ ಬೇಕಾದರೂ ಕೂಡ ನಿಮಗೆ ನೋಡ್ತಿರ್ಬೋದು, ಸೂಪರಾಗಿರೋ ನಿಮಗೆ ವಾಲ್ಪೇಪರ್ ಕೂಡ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ಒಂದು ವಾಲ್ಪೇಪರ್ ನೀವು ಡೌನ್ಲೋಡ್ ಮಾಡ್ಕೋಬೋದು ಹಾಗೂ ನಿಮ್ಮ ಒಂದು ಮೊಬೈಲ್ಗೆ ಸೆಟ್ ಮಾಡ್ಬೋದು ಸ್ನೇಹಿತರೆ. ವಾಲ್ಪೇಪರ್ ರೀತಿ ನೋಡ್ತಿರ್ಬೋದು. ಹಾಗೆ ರಿಂಗ್ ಟೋನ್ಗಳು ಇರುತ್ತೆ ಸ್ನೇಹಿತರೆ, ನಿಮಗೆ ನೋಡ್ತಿರ್ಬೋದು. ನಿಮಗೆ ಟಾಪ್ ರಿಂಗ್ ಟೋನ್ಗಳು ಸಿಗುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಒಂದು ಸ್ವಲ್ಪ ಪ್ಲೇ ಮಾಡಿ ತೋರಿಸ್ತೇನೆ. ನೋಡಿದ್ರೆ ಸೂಪರಾಗಿ ringtone ಕೂಡ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಇದರಲ್ಲಿ ನಿಮಗೆ ಕನ್ನಡದಲ್ಲಿ ringtone ಬೇಕಾದರೂ ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ನೀವೇನಿಲ್ಲ ಸ್ನೇಹಿತರೆ, ಮೇಲೆ ನಿಮಗೆ ಸರ್ಚ್ ಇರುತ್ತಲ್ಲ, ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಹಲವಾರು ಆಪ್ಷನ್ ಇರುತ್ತೆ. ನಿಮಗೇನು ಬೇಕಲ್ಲ, ಕನ್ನಡ ಕನ್ನಡ ringtone ಬೇಕಾದರೆ ಕನ್ನಡ ಅಂತ ಟೈಪ್ ಮಾಡ್ಕೊಳ್ಳಿ ನೀವು. ಒಂದು ವೇಳೆ ಮೂವಿ ringtone ಬೇಕಾದರೂ ಕೂಡ ಅಲ್ಲಿ ಮೂವಿ ಹೆಸರು ಹಿಡಿದು ಬಿಟ್ಟರೆ ನಿಮಗೆ ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು, ಇಲ್ಲಿ ನೋಡಿದಲ್ಲ ಸ್ನೇಹಿತರೆ, ಇಲ್ಲಿ ಹಲವಾರು ನಿಮಗೆ ಕನ್ನಡ ಮೂವೀಸ್ ಯಾವ ಇರ್ತಾವಲ್ಲ ಅವು ಕೂಡ ನಿಮಗೆ ಇಲ್ಲಿ ringtone ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಅವುಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೂಪರಾಗಿ ಸ್ನೇಹಿತರೆ. ಇದರಲ್ಲಿ ನಿಮಗೆ ಇದರಲ್ಲಿ ನೀವು ಹೇಗೆ ಡೌನ್ಲೋಡ್ ಮಾಡೋದಂದ್ರೆ ಸ್ನೇಹಿತರೆ, ನಿಮ್ಗೆ ಯಾವ ಒಂದು ಸಾಂಗ್ ಇಷ್ಟ ಆಗಿರುತ್ತಲ್ಲ ಆ ಒಂದು ಸಾಂಗ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಕಂಟಿನ್ಯೂ ಬ್ರೌಸರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ರೀತಿ ಬರುತ್ತೆ. ಕೆಳಗೆ ಡೌನ್ಲೋಡ್ ಅಂತ ಇದೆ ನೋಡ್ತಿರ್ಬೋದು, ಆ ಒಂದು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಫಿಫ್ಟೀನ್ ಸೆಕೆಂಡ್ ನಿಂದ್ರ ಅಂತ ಹೇಳುತ್ತೆ, ಅಂದರೆ ನಿಮಗೆ ಟೈಮ್ ಅಂತ ಆಗುತ್ತೆ. ಆಮೇಲೆ ನಿಮ್ಗೆ ಆಟೋಮೆಟಿಕ್ಕಾಗಿ ಅದು ಡೌನ್ಲೋಡ್ ಆಗುತ್ತೆ ನೋಡ್ತಿರ್ಬೋದು ಸ್ನೇಹಿತರೆ. ಮೇಲೆ ನೋಡ್ತಿರ್ಬೋದು ಆ ಫೈಲ್ ಏನಾದರೂ ಡೌನ್ಲೋಡ್ ಆಗಿದೆ, ಅದನ್ನು ನೀವು ಸೆಟ್ಟಿಂಗ್ ಹೋಗಿ ನೀವು ringtone ಅನ್ನೋದು ನೀವು ರಿಪ್ಲೇಸ್ ಮಾಡ್ಬೋದು. ಅದನ್ನು ಈ ಒಂದು ringtone ಸೆಟ್ ಮಾಡ್ಕೋಬೋದು. ನೋಡಿದ್ರೆ ಸ್ನೇಹಿತರೆ, ಈ ರೀತಿ ನೀವು ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸೂಪರಾಗಿರುವ ಕನ್ನಡ ಅಥವಾ ಯಾವುದೇ ಒಂದು ಲ್ಯಾಂಗ್ವೇಜ್ ಆಗಿರ್ಬೋದು ಆ ಒಂದು ringtone ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಮೂವೀಸ್ ಆಗಿರ್ಬೋದು, ಲವ್ ringtones ಆಗಿರ್ಬೋದು, ಎಲ್ಲ ringtones ಕೂಡ ನಿಮಗೆ ಇದು ಈ ಒಂದು ವೆಬ್ಸೈಟ್ನಲ್ಲಿ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.